ಇದೀವಿ ಸಂಕೇತ್ ಬ್ರೋ ಕುಣಿತಾವ್ರೆ, ವೇಷ ಹಾಕೊಂಡಿದ್ದಾರೆ.
ಅದ್ರೊಳಗೆ ಹುಡುಗಿದ್ದಾಳೆ.
ಎಲ್ಲಿ ಇಲ್ಲ, ಎಲ್ಲಿ ಇಲ್ಲಪ್ಪ.
ಆಕ್ಚುಲಿ ಮಹೇಶ್ ಒಂದು ಹಳ್ಳಿಲಿ ಇರ್ತಾನೆ, ಅದು ಇದು ಅಂತ ಹೇಳ್ತೀವಿ. ಬಟ್ ಈ ಅಪ್ಪನ್ ಸ್ಕಿಲ್ ಏನ್ ಚೆನ್ನಾಗ್ ಮಾಡ್ತಾನೆ ಗುರು. ಇವನ್ ಆಕ್ಚುಲಿ ವಿಡಿಯೋ ಎಡಿಟಿಂಗ್ ನೋಡಿ ನೀವು. ಅಭಿಮಾನಿ ಅಣ್ಣ, ಅಭಿಮಾನಿ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
Sirsi ಅಂದಮೇಲೆ ನೆನಪಿಗೆ ಬರೋದು ಮಾರಮ್ಮನ ಜಾತ್ರೆ ಮತ್ತು ಬೇಡರ ವೇಷ. ಒಂದು ವರ್ಷ ಮಾರಮ್ಮನ ಜಾತ್ರೆ ಆದರೆ ಇನ್ನೊಂದು ವರ್ಷ ಬೇಡರ ವೇಷ. ತಮಟೆ ಸೌಂಡಿನ ಸದ್ದಿಗೆ ಬೇಡರ ವೇಷ ಹಾಕಿ ಕುಣಿಯುವಂಥ ಜಾನಪದ ಕಲೆ ನಮ್ಮ Sirsiಯಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗುವಂಥದ್ದು.
ನಮಸ್ಕಾರ ಕರ್ನಾಟಕ ಮತ್ತೆ ಕರ್ನಾಟಕಕ್ಕೆ. ಇವತ್ತು ಇದ್ದಿದ್ದು Sirsiಯಲ್ಲಿ ಇದ್ದೀನಿ. ಈಗ ಹೋಗ್ತಾ ಇರೋದು ಬೇಡರ ವೇಷಕ್ಕೆ. ನಾನು ಮತ್ತೆ ಲೋಹಿತ್ ಬ್ರೋ. ಇವತ್ತು ಬರ್ತಾ ಇರೋದು chandu vlogger ಕೂಡ ಬರ್ತಾ ಇದ್ದಾರೆ, ಮತ್ತೆ ಸಂಕೇತ್ ಅವರು ಕೂಡ ಇವತ್ತು ಬೇಡರ ವೇಷ ಧರಿಸಿ ಕುಣಿತಾ ಇದ್ದಾರೆ. ಸೊ ಇವತ್ತಿನ ಕ್ರೇಜ್ ಸಖತ್ತಾಗಿರುತ್ತೆ. ಜನ ಅಂತೂ ಹೋಗ್ತಾನೆ ಅವ್ರೆ ಹೋಗ್ತಾನೆ ಅವ್ರೆ. ಇವತ್ತು ಏನಪ್ಪಾ ಅಂದ್ರೆ ಕೊನೆ ದಿನ ಕೂಡ ಹೌದು. ನೋಡೋಣ ಹೇಗಿರುತ್ತೆ ಅಂತ. ಇಲ್ಲಿಂದಾನೆ ಸ್ಟಾರ್ಟ್ ಆಗ್ತಾ ಇದೆ, ನೋಡ್ಬೋದು. ಅಲ್ಲಿ ಕುಣಿತಾ ಇದೆ, ಹೋಗಿ ನೋಡೋಣ ಹೇಗಿರುತ್ತೆ ಅಂತ. ನಾನು ನೋಡಿಲ್ಲ, ಸೊ ಇದೇ ಫಸ್ಟ್ ಟೈಮು ನಾನು ನೋಡ್ತಾ ಇರೋದು. ಕತ್ತಿ ಪೂಜೆ ದಿನ ಒಂದು ಬಂದಿದ್ದೀನಿ ಅಷ್ಟೇ. ಈಗ ವೇಷ ಧರಿಸಿ ಕುಣಿತಾ ಇದ್ದಾರೆ. ಬಸ್ ಸ್ಟ್ಯಾಂಡ್ ಹತ್ರ ಈ ತರ ಇದೆ ನೋಡ್ಬೋದು. ಹತ್ರ ಹೋಗ್ಬೇಕು ಹೆಂಗೋ. ಸೊ ಗೈಸ್, chandu vlogger ಅವ್ರಿಗೆ ಕಾಲ್ ಮಾಡಿದೆ, ಕೋಟೆಕೆರೆ ಹತ್ರ ಇದಾರಂತೆ. ಸೊ ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ. ಜನ ಅಂತೂ ಫುಲ್ ಇದಾರೆ, ಅಲ್ಲಿ ಹೋಗಿ ನೋಡುವ. ಸೊ ಗೈಸ್, ಇಲ್ಲಿ ಬಂದಿದ್ದೀವಿ. ಸಂಕೇತ್ ಬ್ರೋ ಕುಣಿತಾವ್ರೆ ನೋಡಿ, ವೇಷ ಹಾಕೊಂಡಿದ್ದಾರೆ.
ಬೇಡರ ವೇಷ ಹಳೆಯ ಕಾಲದಿಂದ ಬಂದಿರುವಂಥ ಒಂದು ಜಾನಪದ ಕಲೆ. ಈ ಜಾನಪದ ಕಲೆ ನೋಡಲು ಕರ್ನಾಟಕದ ಮೂಲೆ ಮೂಲೆಯಿಂದ ಜನರು ಬರುತ್ತಾರೆ. ಬೇಡರ ವೇಷ ಧರಿಸಿ ಕುಣಿಯುವಾಗ ತಮಟೆ ಸೌಂಡಿಗೆ ಜನ ಕೂಡ ಕುಣಿತಾರೆ. ಬೇಡರ ವೇಷ ಧರಿಸಿ ಗಾಂಭೀರ್ಯತೆಯಿಂದ ಕುಣಿಯುವಾಗ ಕಣ್ಣಿಗೆ ಮದ ನೀಡುತ್ತೆ, ಅಷ್ಟೇ ಭಯ ಕೂಡ ಆಗುತ್ತೆ.
So guys, chandu bro ಅವರು, ಓಯ್, chandu ಬ್ರೋ ಅವರು ಸಿಕ್ಕಿದ್ದಾರೆ, ಓಡೋಗ್ತಾ ಅವ್ರೆ.
ಗುರು 2-3 ತಿಂಗಳಿಂದ ಕಾಯಿಸಿ ಆಟ ಆಡ್ತಾ ಇದ್ದಾನೆ.
ಇಲ್ಲ ಇಲ್ಲ ಇಲ್ಲ
ಇವತ್ತು ಸಿಕ್ಕಿದಾನೆ. ಆಕ್ಚುಲಿ ಏನ್ ಗುರು ನೀವು ಮಾಡಿದ್ರೆ ಇದು ಮತ್ತೆ ಸರಿ
ಅಲ್ಲ, 100 ರೂಪಾಯಿ ಹಂಗೆ ಇದು, 100 ರೂಪಾಯಿ ಹಂಗೆ ಇದು ಬಡವ್ರದ್ದು.
ಇದು ನೋಡ್ತಾ ಹಾಕಿರ್ಬೋದು, ಒಳಗಡೆ ಇರೋದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಯಾವ್ದು ಇದು? ಅಲ್ಲ,
ನೋಡ, ಅದ್ರೊಳಗೆ ಹುಡುಗಿದ್ದಾಳೆ.
ಎಲ್ಲಿ ಇಲ್ಲಪ್ಪ, ಎಲ್ಲಿ ಇಲ್ಲಪ್ಪ.
ತಮಟೆಯ ಸೌಂಡ್ ಶುರುವಾಗಿದೆ, ರಾತ್ರಿ ಕುಣಿಯೋದಕ್ಕೆ Sirsi ರೆಡಿ ಆಗ್ತಿದೆ. ತಮಟೆ ಸೌಂಡ್ ಕೇಳಿ ಮೈ ಜುಮ್ ಅಂತಿದೆ, ಬೇಡರ ವೇಷಕ್ಕೆ ಎಲ್ಲ ಸಜ್ಜಾಗ್ತಿದೆ. ಕಾಲಿಗೆ ಗೆಜ್ಜೆ ಕಟ್ಟಾಗಿದೆ, ಕೈಗೆ ಕಬ್ಬಿಣ ಕೊಟ್ಟಾಗಿದೆ. ಚಿಲ್ ಮಾಡೋಣ ಬನ್ನಿ, ಸ್ಟೆಪ್ ಹಾಕೋಣ, ಬೇಡರ ವೇಷಕ್ಕೆ ಕಮ್ ಡೌನ್ ಶುರು ಮಾಡೋಣ. ಬಣ್ಣ ಹಚ್ಚೋಕೆ Sirsi ರೆಡಿ ಆಗ್ತಿದೆ.
ಡ್ಯಾನ್ಸ್ ಮಾಡ್ತೀರಾ?
ಲೇಟೆಸ್ಟ್ ಇರ್ಲಿ. ಏನಣ್ಣ, ಫೋಟೋ ಶೂಟ್ ಎಲ್ಲ ಮಾಡ್ತಿದ್ರಾ, ವಿಡಿಯೋ ಶೂಟ್ ಎಲ್ಲ ಮಾಡ್ತಿದ್ರಾ, ಏನ್ ಕತೆ? ಆಕ್ಚುಲಿ ನಿಂದು ಎಡಿಟಿಂಗ್ ಚೆನ್ನಾಗಿದೆ, ನಾನು ನೋಡಿದೆ.
ಹೌದಾ?
ಎಡಿಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತೀಯ.
ನಿನ್ನೆ ವಿಡಿಯೋದ
ಹಾ, ಅದ್ ಹೆಂಗೆ ಸ್ಕಿಲ್ಲು ಅಂತ ಯಾವ್ದ್ರಲ್ಲಿ ಮಾಡ್ತೀಯಾ?
ಮೊಬೈಲ್.
ಫೋನಲ್ಲಿ ಇದೆಲ್ಲ ಮಾಡ್ತೀಯಾ?
ಹಾ,
ಅಬ್ಬಾ. ಬಟ್ ಆಕ್ಚುಲಿ ಮಹೇಶು ಹಳ್ಳಿಲಿ ಒಂದು ಲೈಕ್ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ನಲ್ವಾ, ಆ ಥರ ಒಂದು ಹಳ್ಳಿಲಿ ಇರ್ತಾನೆ ಅದು ಇದು ಅಂತ ಹೇಳ್ತೀವಿ. ಬಟ್ ಈ ಅಪ್ಪನ ಸ್ಕಿಲ್ ಏನ್ ಚೆನ್ನಾಗಿ ಮಾಡ್ತಾನೆ ಗುರು. ಇವನ್ ಆಕ್ಚುಲಿ ವಿಡಿಯೋ ಎಡಿಟಿಂಗ್ ನೋಡಿ ನೀವು, ನಿಮ್ಗೆ ಗೊತ್ತಾಗತ್ತೆ. ಅದು ಫೋನಲ್ಲಿ ಮಾಡ್ತಾನಂತೆ ವಿಡಿಯೋ.
ಅಣ್ಣ
ಸಮಾಚಾರ
ನಮಸ್ಕಾರ.
ಅಣ್ಣ, Mahesh ಸಿಕ್ಕಿಲ್ಲ? ಅಭಿಮಾನಿ ಅಣ್ಣ, ಅಭಿಮಾನಿ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹೋಗ್ತಾ ಇದ್ದೀರಾ ಮನೆಗೆ?
ಇಲ್ಲ ಬನ್ನಿ ಹೋಗೋಣ,
ಹಾ, ಹಂಗ ರೌಂಡ್ ಹಾಕಿ.
ಒಂದು ರೌಂಡ್ ಹಾಕಿ, ಒಂದು ರೌಂಡ್ ಹಾಕಿ.
ರೌಂಡ್ ಆದ್ರೆ ಅದು ರೌಂಡ್ ಅಲ್ಲ. Bye bro. Bro, ಎಷ್ಟು ಗಂಟೆ ತನಕ ಇರ್ತೀರಾ?
ಅರ್ಥ ಆಗಿಲ್ಲ
ಎಷ್ಟು ಗಂಟೆ ತನಕ ಇರ್ತೀರಾ?
ಬ್ರೋ. ಆಲ್ಮೋಸ್ಟ್ ನಾನು ಸುಸ್ತಾಗ್ಬಿಟ್ಟಿದ್ದೆ. ನಾನು ಕಂಟಿನ್ಯೂ ಬಂದಾಗಿಂದನೂ ಈ ತರ ನೈಟ್ 4 ಗಂಟೆ 5 ಗಂಟೆಗೆ ಹೋಗಿ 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 ಮನೆಗೆ ಸುಸ್ತಾಗ್ಬಿಟ್ಟಿದ್ದೀನಿ.
ಹಾ, ಹೌದಾ?
ಇವಾಗ ಇನ್ನೊಂದು ಅವರ್ ವಾಪಸ್ ಹೋಗ್ತೀನಿ.
ಹಾ, 1 ಅವರ್.
ಬಟ್ ನೀವು ಗ್ರೇಟ್ ಬ್ರೋ, ನೈಟ್ ಒಬ್ರೇ ಅಲ್ಲಿಂದ ಬೈಕ್ ಹೋಗ್ಕೊಂಡು ಬಂದಿದ್ರಲ್ಲ.
ಯಾಕೆ?
Sirsi ಅಂದಮೇಲೆ ನೆನಪಿಗೆ ಬರೋದು ಮಾರಮ್ಮನ ಜಾತ್ರೆ ಮತ್ತು ಬೇಡರ ವೇಷ. ಒಂದು ವರ್ಷ ಮಾರಮ್ಮನ ಜಾತ್ರೆ ಆದರೆ ಇನ್ನೊಂದು ವರ್ಷ ಬೇಡರ ವೇಷ. ತಮಟೆ ಸೌಂಡಿನ ಸದ್ದಿಗೆ ಬೇಡರ ವೇಷ ಹಾಕಿ ಕುಣಿಯುವಂಥ ಜಾನಪದ ಕಲೆ ನಮ್ಮ ಸಿರ್ಸಿಯಲ್ಲಿ ಮಾತ್ರ ನೋಡ್ಲಿಕ್ಕೆ ಸಿಗುವಂಥದ್ದು.
ಲೋಹಿತ್ ಬ್ರೋ ಅವರು ಐಸ್ ಕ್ರೀಮ್ ತೆಗೆದುಕೊಟ್ಟಿದ್ದಾರೆ. ಹೇಗಿತ್ತು ಬೇಡರ ವೇಷ?
ಚಲೋ ಇತ್ತು.
ಆಗತ್ತಲ್ಲ ಜನ ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಅದ.
ಸೊ ಗೈಸ್, ಇವಾಗ 5:46 ಆಯಿತು. ಇವಾಗಷ್ಟೇ ಮನೆ ಹತ್ರ ಬಂದಿದ್ದೀನಿ. ಸುಮಾರು ಹೊತ್ತು ಮಾತಾಡ್ತಾ ಕೂತ್ಕೊಂಡ್ರು. ನಾವು ಯೂಟ್ಯೂಬರ್ಸ್ ಎಲ್ಲ ಮೀಟ್ ಆದರು ಒಂದು ಜಾಗದಲ್ಲಿ, ಅಂದರೆ ಸುಮಾರಷ್ಟು ಯೂಟ್ಯೂಬರ್ಸ್ ಬಂದಿದ್ದರು, ಮಲೆನಾಡ ಬ್ಲಾಗರ್ ಕೂಡ ಬಂದಿದ್ದರು. ಸೊ ಮಾತಾಡ್ತಾ ಮಾತಾಡ್ತಾ ಇದ್ದಿದ್ರು. ಈಗ ಮನೆಗೆ ಬಂದ್ಬಿಟ್ಟಿದ್ದೀನಿ. ಇವತ್ತು ಬೇರೆ ಅಂದರೆ ನಾಳೆ ಅಂದರೆ ಇವತ್ತೇ 5 ಗಂಟೆ ಆಗಿದೆ ಅಲ್ಲ, 5 ಗಂಟೆ ಚಿಲ್ಲರೆ ಆಗಿದೆ. ಇವತ್ತು ಹೋಳಿ ಕೂಡ ಉಂಟು. ಬಣ್ಣ ಹಚ್ಲಿಕ್ಕೆ ಹೋಗುದಾ ಏನಂತ ಗೊತ್ತಿಲ್ಲ. ಸೊ ಅದು ಬ್ಲಾಗ್ ಮಾಡಬೇಕಾ ಏನಂತ ಗೊತ್ತಿಲ್ಲ. ಸೊ ಇವಾಗಂತೂ ಸಖತ್ತು ನಿದ್ದೆ ಬರ್ತಾ ಉಂಟು, ಏನಾಗುತ್ತೋ ಅನ್ನೋ ಗೊತ್ತಿಲ್ಲ. ಓಕೆನಾ? ಸೊ ಏನೋ ಗೊತ್ತಿಲ್ಲ. ಇವಾಗ ಈ ಬ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋ ಬರ್ತಾ ಇದೆ, ಸಖತ್ತಾಗಿದೆ ಮುಂದಿನ ವೀಡಿಯೋ ಮಾತ್ರ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಬೈ.